ನಾನು ಟಿವಿಲಿ ನೋಡಿದೆ ಎಲ್ಲ ಶಾಸಕರ ಮೇಲೆ. ನನ್ನ ಪ್ರಕಾರ ಅವ್ರು ಯಾವ ಇದಕ್ಕೂ ಸಂಬಂಧ ಇಲ್ಲ. ಯಾರೋ ಪಿ ಎ ಏನೋ ಚೀಟಿ ಬರ್ಕೊಂಡಿದ್ದ ಅಂತ ಹೇಳಿ ಮಾಧ್ಯಮದಲ್ಲಿ ಬಂದಿತ್ತು. ನಮ್ಮ ಮಂತ್ರಿಗಳಾಗ್ಲಿ ನಮ್ಮ ಶಾಸಕರಾಗ್ಲಿ ಯಾವುದಕ್ಕೂ ಇನ್ವಾಲ್ವ್ ಆಗಿಲ್ಲ. ಯಾವ ವೋಟರ್ಸ್ಗೂ ದುಡ್ಡು ಹಂಚಿಲ್ಲ. ಅವ್ರು ಯಾವ ಎಲೆಕ್ಷನ್ ಅಲ್ಲಿ ಯಾವ ಹಣನೂ ಉಪಯೋಗಿಸಿಲ್ಲ. ಏನು ಆ ದುಡ್ಡು ಮಿಸ್ಯೂಸ್ ಯಾರೋ ಅಧಿಕಾರಿಗಳು ಮಾಡಿದ್ರು, ಅದನ್ನ ನೈಂಟಿ ಪರ್ಸೆಂಟ್ ರಿಕವರಿ ಮಾಡಿದ್ದಾರೆ ಅಂತ ಹೇಳಿ ನನಗೆ ಆಫೀಸರ್ಸ್ ತಿಳಿಸಿದ್ರು. ಸೊ ನಮ್ಮ ಶಾಸಕರಿಗೂ ಈ ಇದಕ್ಕೂ ಈ ಒಂದು ಆ,
ಅದ
ಆ, ಈ ಒಂದು ಎಸ್ ಟಿ ವಾಲ್ಮೀಕಿ ಇದಕ್ಕೂ ಯಾವ ತರದ ಸಂಬಂಧನೂ ಇಲ್ಲ. ನಮ್ಮ ಎಂ ಪಿಗೂ ಸಂಬಂಧ ಇಲ್ಲ, ನಮ್ಮ ಎಂ ಎಲ್ ಎಗೂ ಸಂಬಂಧ ಇಲ್ಲ.
ಸರ್, ಈಗ ನಿನ್ನೆ ಜಾತಿ ಗಣತಿ ಏನು ಘೋಷಣೆ ಆಯ್ತು, ಅದಕ್ಕೆ ಸಂಬಂಧಪಟ್ಟಂಗೆ ಬಿಜೆಪಿ ತೀವ್ರ ಆಕ್ಷೇಪ ಮಾಡ್ತಾ ಇದೆ. ನೂರೈವತ್ತು ಕೋಟಿ ಮತ್ತೆ ಇನ್ನೊಂದ್ಸರಿ ವೇಸ್ಟ್ ಮಾಡಕ್ ಕೊಟ್ಟಾರ ಇವರು ಅಂತ.
ನೋಡ್ರಿ, ಜಾತಿ ಗಣತಿನ ಟೀಕೆ ಮಾಡಿದವರು ಅವರೇ. ಜಾತಿ ಗಣತಿನ ಯಾಕೆ ಅವ್ರು ಇಸ್ಕೊಳ್ಳಿಲ್ಲ? ದುಡ್ಡು ಖರ್ಚಾಗಿತ್ತಾನೆ, ಯಾಕೆ ತಗೊಳ್ಳಿಲ್ಲ? ಇವತ್ತು ಅದನ್ನ ಉಪಯೋಗಿಸ್ತೀವಿ. ಯಾರ್ಯಾರು ಬಿಟ್ಟೋಗಿದೆ ಅಂತವೆಲ್ಲ ರೆಕ್ಟಿಫೈ ಮಾಡ್ತೀವಿ. ಸಮಾಜಕ್ಕೆ ಒಳ್ಳೇದಾಗ್ಲಿ ಅಂತೇಳಿ ನಾವು ಮಾಡ್ತಾ ಇದ್ವಿ.
ಅಂದ್ರೆ ವೈಜ್ಞಾನಿಕವಾಗಿ ಶುರುವಾಗುತ್ತಾ ಹೇಗೆ?
ಸಿ ಅದನ್ನ ನಾಳೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡ್ತೀವಿ. ಏನ್ ಏನ್ ಆಗಿರೋಂತ ಸೆನ್ಸಸ್ ಏನ್ ನಾವು ವೇಸ್ಟ್ ಏನ್ ಆಗಲ್ಲ. ಇನ್ನ ಯಾರು ಬಿಟ್ಟೋಗಿದ್ದಾರೆ, ಕೆಲವು ಸಮಾಜದವರು ನನ್ನ ಹತ್ರ ಜೈನ್ ಸಮಾಜದವ್ರು ಬಂದಿದ್ರು, ಬಂಟ್ ಸಮಾಜದವ್ರು ನನ್ನ ಹತ್ರ ಬಂದಿದ್ರು, ಆ ಇವರು ಬೇರೆ ನಮ್ಮ ಆ ಬೆಸ್ತ ಸಮಾಜದವ್ರು ಬಂದಿದ್ರು. ಬೇರೆ ಬೇರೆಯವರೆಲ್ಲ ಬಂದ್ ನನಗೆ ನಮ್ದು ನಂಬರು, ಇವರು ನಮ್ಮ ಆ ಲಂಬಾಣಿ ಸಮಾಜದವ್ರು ಬಂದಿದ್ರು, ಬಹಳ ಜನ ಎಲ್ಲ ಬಂದಿದ್ರು. ನಮ್ ಶಾಸಕರುಗಳು ಬೇರೆಯವರೆಲ್ಲ ಬಂದಿದ್ರು. ಅವ್ರಿಗೆಲ್ಲ ಒಪಿನಿಯನ್. ಈ ವೈಜ್ಞಾನಿಕವಾಗಿ ಏನೆಲ್ಲ ಮನೆ ಮನೆಗೆ ಹೋಗಿ ಮಾಡಿದ್ದಾರೆ. ನಾನು ಕೃಷ್ಣ ಬೈರೇಗೌಡರು ಕೆಲವರೆಲ್ಲ ನಾವು ಮಾತಾಡ್ದೋ, ಕೆಲವರೆಲ್ಲ ಮನೆ ಹೋಗಿ ಚೀಟಿ ಕೂಡ ಎಲ್ಲ ಅಂಟ್ಸೆಲ್ಲ ಪ್ರಯತ್ನ ಮಾಡಿದ್ರು ನಮ್ಮ ಅಧಿಕಾರಿಗಳು. ಹಂಗಾರೆ ನಮ್ ಟೀಚರ್ಸ್ಗಳು ಎಲ್ಲ ಹೋಗಿ ಇದು ಮಾಡಿದವರೆಲ್ಲ ಸರಿಲಿಲ್ವಾ? ಕೆಲವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ. ಅಯ್ಯೋ ನಾವು ಹೋಗಿ ಪ್ರೆಸೆಂಟ್ ಮಾಡ್ಕೋಬೇಕು, ನಾವ್ ಇನ್ನೊಂದ್ ಮಾಡ್ಬೇಕು ಅಂತ ಸೀರಿಯಸ್ ಆಗಿ ತಗೊಳ್ಳಿಲ್ಲ. ಈಗ ನಾವು ಅವ್ರಿಗೆ ಈಗ ನೋಡಿ, ನಮ್ಮ ಎಸ್ ಸಿ ಕಮ್ಯುನಿಟಿ ವಿಚಾರದಲ್ಲಿ ಹತ್ತಾರು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟಿದ್ದಾರೆ, ಹತ್ತಾರು ಮನೆ ಸತಿ ಹೋಗಿದ್ದಾರೆ. ಈಗ ಸೋಷಿಯಲ್ ಮೀಡಿಯಾಲಿ ಇದು ಅದ್ರ ಬಗ್ಗೆ ತಿಳಿಸಿದ್ದಾರೆ. ಆಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತಾರೆ. ಈಗ ಕೆಲವ್ರು ಯಾರೋ, ಈಗ ನೀವು ಡೆಲ್ಲಿಲಿ ಕೆಲಸ ಮಾಡ್ತಾ ಇದ್ದೀರಾ, ನೀವು ನಾಳೆ ಬೆಂಗಳೂರಲ್ಲಿ ಬಂದು ಕೊಡಕ್ಕಾಗಲ್ಲ. ಈಗ ನಿಮ್ಗೆ ನೀವು ಹೋಗಿ ನಿಮ್ಮ ಜಾತಿ ಬಗ್ಗೆ ನೀವು ನಿಮ್ದು ಬ್ಯಾಕ್ವರ್ಡ್ ಕ್ಲಾಸ್, ನಿಮ್ಗೆ ಏನು ಹಕ್ಕು ಸಿಕ್ಬೇಕು ಅಂತ ನೀವು ಆನ್ಲೈನ್ ಮಾಡ್ಕೋಬೇಕು. ಅದೆಲ್ಲ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂತ ನಮ್ಮ ಸರ್ಕಾರ ಹೇಳಿದೆ. ನಮ್ಮ ಪಕ್ಷ ಅವರು ಹಿರಿಯರಾಗಿ ನಮ್ಮ ತಂದೆ ಸ್ಥಾನದಲ್ಲಿ ಇರೋರು, ಅವ್ರು ನಮಗೆ ಗೈಡ್ ಮಾಡಿದ್ದಾರೆ, ನನಗೆ ಚೀಫ್ ಮಿನಿಸ್ಟರ್ಗೆ ಗೈಡ್ ಮಾಡಿದ್ದಾರೆ. ನಾನು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ಭಾವನೆಯನ್ನ ನಾನು ತಿಳಿಸಿದ್ದೀನಿ. ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ. ನಾನು ಸಿ ಎಂ ಇಬ್ರು ಒಪ್ಕೊಂಡು ಈಗ ಅದಕ್ಕೆ ನಾಳೆ ಕ್ಯಾಬಿನೆಟ್ ಅಲ್ಲಿ ಮಿಕ್ಕಿದ್ದು ಹೆಂಗೆ ಏನು ಎತ್ತ, ಯಾಕೆಂದ್ರೆ ಸುಮಾರು ಒಂದು ಲಕ್ಷ ಜನರು ನಾವು ಇದಕ್ಕೆ ಇನ್ವಾಲ್ವ್ ಮಾಡ್ಬೇಕು.
ಸರ್, ಜಾತಿ ಜನಗಣತಿ ವಿಚಾರದಲ್ಲಿ ಪ್ರಬಲ ಸಮುದಾಯಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣಿದಿದೆ ಅನ್ನುವಂಥದ್ದು. ಯಾಕಂದ್ರೆ ಕಾಂಗ್ರೆಸ್ನಲ್ಲೇ ಸಾಕಷ್ಟು ಪರ ವಿರೋಧ ಇತ್ತು.
ಅಪ್ಪ ನಿನಗೂ ಮಣಿದೀವಲ್ಲ,
ಅಲ್ಲ, ನಿನ್ನೆ ನಡೆದಂತ ಡಿಸಿಷನ್
ನೀನ್ ನಿನಗೂ ನಿನಗೂ ಮಣಿದೀಗ ನೀನ್ ಮಾತಾಡ್ತಾ ಇರೋದಕ್ಕೂ ಮಣದ ಮಣದು ನಾನು ಮಾತಾಡ್ತಾ ಇದ್ದೀನಲ್ಲ, ನಿನಗೂ ಮಣಿದಿದೀವಿ, ಎಲ್ಲರಿಗೂ ಮಣಿದಿದೀವಿ.
ಸರ್, ಒಕ್ಕಲಿಗ ಸಮುದಾಯ ಹಾಗೆ ವೀರಶೈವ ಸಮುದಾಯ ಇದಕ್ಕೆ ಇದು
ಮಾಡಿದೆ ಸರ್.
ಮಾತ್ಯ
ಸಿದ್ದರಾಮಯ್ಯನವರಿಗೆ ದೊಡ್ಡ ಮಟ್ಟದ ಹಿನ್ನಡೆ ಎನ್ನುವಂಥದ್ದು.
ಮರುಸರ್ವೆಗೆ ಸ್ವಾಗತ ಮಾಡಿದೆ ವೀರಶೈವ ಸಮಾಜ ಸ್ವಾಗತ ಮಾಡಿರುವಂತದ್ದು.
ವೀರಶೈವ ಸಮಾಜ ಮಾಡಿದೆ. ನಿನ್ನೆ ನಂಗೆ ಒಕ್ಕಲಿಗ ಸಮಾಜದವರು ಮಾಡಿದ್ರು, ಬೇರೆ ಸಮಾಜ ಸ್ವಾಮಿಗಳು ನಂತರ ಮಾತಾಡಿದ್ರು, ಅವರು ಎಲ್ಲ ಸ್ವಾಗತ ಮಾಡಿದ್ದಾರೆ. ಅವ್ರಿಗೆಲ್ಲ ಅಭಿನಂದನೆಗಳು. ಅವ್ರವ್ರ ಸಮಾಜಕ್ಕೆ ಅವರ ತಿಳುವಳಿಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ನಿಜ ಹೇಳ್ಬೇಕು, ನಿಜ ಹೇಳ್ಬೇಕು. ಸುಮ್ನೆ ಏನೇನೋ ಆ ಹೇಳ್ಬಾರ್ದು. ನಾಳೆ ಬೆಳಿಗ್ಗೆ ಸರ್ಟಿಫಿಕೇಟ್ ಹಂಗ್ ಸಿಗಲ್ಲ. ಈಗ ನಾನು ವೀರಶೈವದ ಸಮಾಜ ಕೆಲವು ಅಪೇಕ್ಷೆ ನೋಡಿದೀನಿ. ಈಗ ಕೆಲವರು ಗಾಣಿಗರು, ಲಿಂಗಾಯತಲ್ಲೇ ಗಾಣಿಗರು ಅಂತಿದೆ, ಅವರು ಲಿಂಗಾಯತ್ ಗಾಣಿಗರು ಅಂತ ಹೇಳಲ್ಲ, ಬರೀ ಗಾಣಗ್ರ ಅಂತ ಬರ್ಕೊಳ್ತಾರೆ. ಗಾಣಗ್ರ ಅಂತ ಬರೆದ್ರೆ ಬೇರೆಯವ್ರಿಗೆ ಇದಕ್ಕೆ ಹೋಗ್ತದೆ. ಆ ರೀತಿ ಕೆಲವ್ರದೆಲ್ಲ ಏನೇನೋ ಇದೆ.
ಸರ್, ಜನಗಣತಿ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ Dk shivakumar ಅವರ ಕೈ ಮೇಲುಗೈ ಆಯ್ತಾ ಅಂತ.
ಏನ್ ಯಾರ ಮೈ ಇಲ್ಲ.
ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯನವರು ಯಾರನ್ನು ಪರಿ ಪರಿಗಣನೆಗೆ ತೆಗೆದುಕೊಳ್ಳದೆ ಈ ಒಂದು ನಿರ್ಧಾರನ ಕೈಗೊಂಡಿದ್ರು. ಹಾಗಾಗಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು.
ಆಯ್ತು,
ಇದರ ಇದರ ವಿಚಾರವಾಗಿ ಶಾಮನೂರು ಶಿವಶಂಕರಪ್ಪನವರು ಮಾತನಾಡಿದ್ರು, ಹಾಗೇನೆ ಒಕ್ಕಲಿಗ ಸಮುದಾಯದ ನಾಯಕರು ಮಾತನಾಡಿದ್ರು. ಇದೆಲ್ಲ ವಿರೋಧದ ನಡುವೆ ಈಗ ಈ ಒಂದು ಡೆಸಿಷನ್ ಬಂದಿರೋದ್ರಿಂದ.
ಎಲ್ಲ ಒಳ್ಳೆ ಭಾಷಣ ಚೆನ್ನಾಗ್ ಮಾಡ್ತೀಯ ಬಾ ರಾಜಕೀಯಕ್ಕೆ, ನೀನು ರಾಜಕೀಯ ಕರ್ಕೊಂಡು
ಸರ್, ಅಲ್ಲಲ್ಲ, ಈಗ ಆಗ್ತಾ ಇರುವಂತ ಈಗ ರಾಜ್ಯ ಸರ್ಕಾರದಿಂದ ಮಾಡೋದ್ರಿಂದ ಯಾವ ಪ್ರಯೋಜನ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂತ ವಿಷಯ.
ನೋಡಪ್ಪ. ನಮ್ಮ ಕಾಂಗ್ರೆಸ್ ಪಕ್ಷದ ಪೊಲಿಟಿಕಲ್ ಅಜೆಂಡಾ, ನಮ್ಮ ಅಜೆಂಡಾನ ಕೇಂದ್ರ ಸರ್ಕಾರ ಕಾಪಿ ಮಾಡಿದೆ. ನಾವೇ ನಮ್ಮ ರಾಹುಲ್ ಗಾಂಧಿ ಅವರೇ ಜಾತಿ ಗಣತಿ ಆಗ್ಬೇಕು, ಬ್ಯಾಕ್ವರ್ಡ್ ಕ್ಲಾಸ್ಗೆ ನ್ಯಾಯ ಸಿಗ್ಬೇಕು ಅಂತ ಹೇಳಿ ಧ್ವನಿ ಎತ್ತಿದ್ದು. ನಾವು ಅದ್ರ ಪರವಾಗಿ ಇದ್ದೀವಿ. ಅವ್ರಿಗೂ ಧ್ವನಿ ನ್ಯಾಯ ಸಿಗ್ಬೇಕು, ಬೇರೆಯವ್ರಿಗೂ ನ್ಯಾಯ ಸಿಗ್ಬೇಕಷ್ಟೇ.
ಅಲ್ಲ, ಬಿಜೆಪಿ ಬಿಜೆಪಿ.